ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕೃಷ್ಣೆಯ ರೌದ್ರಾವತಾರ, ನದಿ ತೀರಕ್ಕೆ ತೆರಳದಂತೆ ಸಾರ್ವಜನಿಕರಿಗೆ ದಯಾನಂದ್ ಜಮಾದಾರ್ ಸೂಚನೆ. ಸುರಪುರ ನಾರಾಯಣಪುರ ಬಸವಸಾಗರ ಜಲಾಶಯದಿಂದ ಸುಮಾರು 2 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಕೃಷ್ಣಾ ನದಿಗೆ ಹರಿಬಿಟ್ಟಿದ್ದು, ನದಿ ತೀರದ ಗ್ರಾಮದ ಸಾರ್ವಜನಿಕರು, ಕುರಿಗಾಹಿಗಳು, ಮೀನುಗಾರರು ನದಿ ತೀರಕ್ಕೆ ತೆರಳದಂತೆ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆಯಿಂದ ಅರಿವು ಮಂಡಿಸಲಾಯಿತು. ಸುರಪುರ ತಾಲೂಕಿನ ತಿಂಥಣಿ ಗ್ರಾಮದ ಹತ್ತಿರ ಹರಿಯುವ ಕೃಷ್ಣಾ ನದಿ ತೀರಕ್ಕೆ ತೆರಳದಂತೆ ಅವಳಿ ಗ್ರಾಮಗಳಾದ ತಿಂಥಣಿ ಮತ್ತು ದಾದ್ಲಾಪುರ್ ಗ್ರಾಮದ ಬೀಚ್ ಪೊಲೀಸ್ ಜನಸ್ನೇಹಿ ಪೊಲೀಸ್ ಪೇದೆ ದಯಾನಂದ್ ಬಿ ಜಮಾದಾರ್ ತೆರಳಿ ಸಾರ್ವಜನಿಕರಿಗೆ ನದಿ ತೀರಕ್ಕೆ ಇಳಿಯದಂತೆ ಮಾಧ್ಯಮಗಳ ಹೇಳಿಕೆ ಬಿಡುಗಡೆ ಮಾಡುವ ಮೂಲಕ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ವ್ಯವಸ್ಥಾಪಕ ಶಿವಾನಂದ ಸ್ವಾಮಿ, ಗ್ರಾಮ ಪಂಚಾಯಿತಿ ಕರವಸೂಲಿಗಾರ ಇಂಕಣ್ಣ ಅಂಬಿಗೆ, ಪಂಪ್ ಆಪರೇಟರ್ ಇಂಕಪ್ಪ ಕವಲ್ದಾರ್, ಸ್ಥಳೀಯ ಮುಖಂಡರಾದ ವೆಂಕಟೇಶ್ ಎರಡೋಣಿ, ಮಾನ್ಯಪ್ಪ ಮಾಚಗುಂಡ ಇತರರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆರ್ ಬೋವಿ.
ಏನಾಗ್ತದ ನಿಮಗೆ?
ನಮಸ್ಕಾರ ರೀ. ಈಗಾಗಲೇ ನಮ್ಮ ದೇವಸ್ಥಾನ ವ್ಯವಸ್ಥಾಪಕರು ಇದ್ದಾರೆ ಮತ್ತು ತಿಂಥಣಿ ಗ್ರಾಮ ಪಂಚಾಯತಿ ಎಲ್ಲ ಅಧಿಕಾರಿ ವರ್ಗದವರು ಇದ್ದಾರೆ. ಈಗಾಗಲೇ ನಾರಾಯಣಪುರ ಜಲಾಶಯವು ತುಂಬಿದ್ದು ನೀರು ಕೃಷ್ಣಾ ನದಿಗೆ ಬಿಡ್ತಾ ಇದ್ದಾರೆ. 1,80,000 ನೀರು ಇವತ್ತು ಬಿಟ್ಟಿದ್ದಾರೆ. ದಯಮಾಡಿ ನದಿ ಪಾತ್ರದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಜನರು ಏನು ಮಾಡ್ಬೇಕಪ್ಪ ಅಂದ್ರೆ ನದಿ ದಂಡೆಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಕುರಿಗಾಯಿ ಆಗಿರ್ಬೋದು, ದನ ಕಾಯರಾಗಿರ್ಬೋದು, ಮೀನುಗಾರರಾಗಿರ್ಬೋದು, ಬಟ್ಟೆ ತೊಳೆಯೋರಾಗಿರ್ಬೋದು. ಈಗಾಗಲೇ 2 ದಿನ ರಜೆಯನ್ನು ಕೊಟ್ಟಿದ್ದಾರೆ ಶಾಲೆ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜುಗಳಿಗೂ. ಮಕ್ಕಳು ಕೂಡ ಯಾವುದೇ ಕಾರಣಕ್ಕೂ ನದಿ ಪಾತ್ರಕ್ಕೆ ಬಿಡದಂತೆ ಎಚ್ಚರ ವಹಿಸಬೇಕು. ನೋಡಿ, ಇದು ಸುಮಾರು ಕಡೆ ಪ್ರವಾಹಗಳು ಉಂಟಾಗ್ತಾ ಇದೆ. ದಿನದಿಂದ ದಿನಕ್ಕೆ ಮಳೆ ಹೆಚ್ಚಾಗ್ತಾ ಇದೆ. ಏನು ಮಹಾರಾಷ್ಟ್ರ ಭಾಗದ ಆಗಿರ್ಬೋದು, ಪಶ್ಚಿಮ ಘಟ್ಟದಲ್ಲಿ ಅತಿ ಹೆಚ್ಚು ಮಳೆ ಸುರಿತಾ ಇರೋದ್ರಿಂದ ಕೃಷ್ಣಾ ನದಿಗೆ ಬಸವಸಾಗರ ಜಲಾಶಯದಿಂದ ಬಹಳಷ್ಟು ನೀರು ಬಿಡ್ತಾ ಇದ್ದು, ಮುಂದೆ ಕೂಡ ನೀರು ಬಿಡುವ ಸಾಧ್ಯತೆ ಇದೆ. ದಯಮಾಡಿ ಎಲ್ಲ ಗ್ರಾಮಸ್ಥರು ಏನು ನಮ್ಮ ನದಿ ದಂಡೆಯಲ್ಲಿರ್ತಕ್ಕಂಥ ಬಂಡೋಳಿ ಆಗಿರ್ಬೋದು, ಲಿಂಗದಳ್ಳಿ ಆಗಿರ್ಬೋದು, ನಮ್ಮ ದಾದಾಪುರ ಆಗಿರ್ಬೋದು ಮತ್ತು ತಿಂತಿ ಹೇಳ್ತೀನಿ ಅವಾಗ.
ಎಲ್ಲರೂ ನಮಸ್ಕಾರ ರೀ. ತಿಂಥಣಿ ಮತ್ತು ದಾದ್ಲಾಪುರ ಗ್ರಾಮಸ್ಥರಿಗೆ ತಿಳಿಯಪಡಿಸೋದೇನೆಂದರೆ, ಈಗಾಗಲೇ ಮಳೆ ಹೆಚ್ಚಾಗ್ತಾ ಇದೆ. ಏನು ಮಹಾರಾಷ್ಟ್ರದಲ್ಲಿ ಕೂಡ ಮಳೆ ಹೆಚ್ಚಾಗ್ತಾ ಇದೆ. ಈ ಒಂದು ನಮ್ಮ ಬಸವಸಾಗರ್ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದೆ. ಜಲಾಶಯವು ಮಟ್ಟ ತುಂಬಿದೆ. ಈಗಾಗಲೇ ಜಲಾಶಯದಿಂದ ಕೃಷ್ಣಾ ನದಿಗೆ 180 ಕ್ಯೂಸೆಕ್ ನೀರು ಈಗಾಗಲೇ ನದಿಗೆ ಬಿಟ್ಟಿದ್ದಾರೆ. ನೀರು ರಭಸವಾಗಿ ಬರ್ತಾ ಇದೆ. ನಾವೊಂದು ನದಿ ಪಾತ್ರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವಾಗಿದ್ದರಿಂದ ಆ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನದಿ ದಂಡೆಗೆ ಹೋಗದಂತೆ ಎಚ್ಚರಿಕೆ ವಹಿಸಬೇಕು. ಅದೇ ರೀತಿಯಾಗಿ ರೈತರು ಏನು ಹೊಲ ಗದ್ದೆಗಳಲ್ಲಿರ್ತಕ್ಕಂಥ ಪಂಪ್ಸೆಟ್ಗಳನ್ನು ತರಲು ಕೂಡ ಎಚ್ಚರಿಕೆಯಿಂದ ತೆಗೆದುಕೊಂಡು ಬನ್ನಿ. ಒಂದು ವೇಳೆ ನೀರು ನಿಮ್ಮ ಹೊಲದಲ್ಲಿ ಬಂದಾಗ ಆ ಒಂದು ಪಂಪ್ಸೆಟ್ ಮೋಟ್ರ್ಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ತೆಗೆಯಲು ಹೋಗಬೇಡಿ, ಪ್ರವಾಹ ಆಗುವ ಸಾಧ್ಯತೆ ಇರುತ್ತದೆ. ಅದೇ ರೀತಿಯಾಗಿ ನದಿ ದಂಡೆಯಲ್ಲಿ ಕುರಿ ಕಾಯೋರಾಗಿರ್ಬೋದು, ದನ ಕಾಯೋರಾಗಿರ್ಬೋದು, ಯಾವುದೇ.